ವಾಣಿ ಹೀಗೆ ಹೇಳಿದ್ಲು, ಏನ್ರಿ, ನಮ್ಗೆ ಮದುವೆ ಆಗಿ ಮೂರು ವರ್ಷ ಆಯ್ತು. ಪ್ರತಿ ವರ್ಷ ಅತ್ತೆ ಮಾವ ಬೇಸಿಗೆ ರಜೆಯಲ್ಲಿ ಇಲ್ಲಿ ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ಈ ಸಲ ನಾವು ಅತ್ತೆ ಊರಿಗೆ ಹೋಗೋಣ ರೀ. ಏನ್ ಹೇಳ್ತೀಯ ನೀನು? ಆ ಹಳ್ಳಿಯಲ್ಲಿ ಹೋಗಿ ನೀನಿರ್ತೀಯ? ನಿನಗೆ ಎ ಸಿ ಇಲ್ಲದೆ ಇರಕ್ಕೆ ಆಗೋದಿಲ್ಲ. ಆಗಿರೋವಳು ಅಲ್ಲಿ ಹೋಗಿ ಇರ್ತೀನಿ ಅಂತ ಹೇಗೆ ಹೇಳ್ತೀಯಾ? ಯಾಕೆ ರೀ ನಾನೋಗಿ ಇರಲ್ಲ? ಆ ಹಳ್ಳಿಯ ಸುಂದರ ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ. ಬೆಳಿಗ್ಗೆ ಕೋಳಿ ಕೂಗುತ್ತೆ, ಅಂಗಳದಲ್ಲಿ ಎಲ್ಲರೂ ರಂಗೋಲಿ ಹಾಕ್ತಾರೆ. ಆಹಾ, ಹಾಡು ಎಷ್ಟೊಂದು ಚೆನ್ನಾಗಿರುತ್ತೆ. ಆ ಹೌದೌದು, ಇವಾಗ ಹೇಳದ್ ಮಾತ್ರ ಹೀಗೆ ಹೇಳ್ತೀಯ. ಅಲ್ಲಿ ಹೋದ್ಮೇಲೆ ಆ ಬೇಸಿಗೆಗೆ ಮೈಯೆಲ್ಲ ಬೆಂದೋಗುತ್ತೆ, ಆವಾಗ ಗೊತ್ತಾಗುತ್ತೆ. ಈ ವರ್ಷ ಬೇಸಿಗೆ ಕಾಲದಲ್ಲಿ ಅತ್ತೆ ಜೊತೆ ಇರ್ಬೇಕು ಅನ್ಕೊಂಡಿದ್ದೀನಿ. ನನ್ನ ಕರ್ಕೊಂಡು ಹೋಗ್ತೀರಾ ಇಲ್ವಾ? ಮೊದ್ಲು ಹೇಳಿ ನೋಡೋಣ. ಸರಿ ಸರಿ, ಆಯ್ತಾಯ್ತು. ನಾನು ಇಷ್ಟು ಹೇಳಿದ್ರು ಕೂಡ ನೀನು ನನ್ನ ಮಾತು ಕೇಳದೇ ಇಲ್ಲ ಅಲ್ವಾ? ಸರಿ ಆಯ್ತು, ಕರ್ಕೊಂಡೋಗ್ತೀನಿ. ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊ, ನಾಳೆ ಬೆಳಿಗ್ಗೆನೆ ಹೋಗ್ಬೇಕು. ಹಾಗೆ ಹೇಳಿದ ವಾಣಿ ಗಂಡನಾದ ರಘು. ಗಂಡ ಹೇಳಿದ ತಕ್ಷಣ ವಾಣಿ ಲಗೇಜೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ಲು. ಆ ದಿನ ರಾತ್ರಿ ಮಲಗುವ ಮುಂಚೆನೆ ವಾಣಿ ಹಳ್ಳಿಯ ಬಗ್ಗೆನೇ ಆಲೋಚನೆ ಮಾಡ್ತಿದ್ಲು. ರೀ, ಹಳ್ಳಿಯಲ್ಲಿ ಎತ್ತಿನ ಗಾಡಿ ಇರುತ್ತೆ ಅಲ್ವಾ? ನಾವು ಆ ಎತ್ತಿನ ಗಾಡಿಯಲ್ಲಿ ಹೋಗೋಣ, ಹಾಗೇನೆ ಹೊಲ ಗದ್ದೆಗೆಲ್ಲ ಹೋಗೋಣ. ಅಯ್ಯೋ ವಾಣಿ, ಸುಮ್ಮನೆ ನನಗೆ ತೊಂದರೆ ಕೊಡ್ಬೇಡ. ನಾಳೆ ಊರಿಗೋದ್ಮೇಲೆ ಏನ್ ಬೇಕಾದ್ರೂ ಮಾಡ್ಕೊ. ನಾನಿವಾಗ ನಿದ್ರೆ ಮಾಡ್ತೀನಿ, ನನ್ನ ನಿದ್ರೆ ಮಾಡಕ್ ಬಿಡು. ಹಾಗೆ ಹೇಳಿ ನಿದ್ರೆ ಮಾಡಿದ ಅವಳ ಗಂಡ. ಆದ್ರೆ ವಾಣಿ ಮಾತ್ರ ಹಳ್ಳಿಯ ಬಗ್ಗೆನೇ ಆಲೋಚನೆ ಮಾಡ್ಕೊಂಡೇ ನಿದ್ರೆ ಮಾಡಿದ್ಲು. ಹೀಗೆ ವಾಣಿ ಬೆಳಗಿನ ಜಾವ ಆಗುವುದಕ್ಕೆ ಮುಂಚೆನೆ, ರೀ ಎದ್ದೇಳ್ರಿ, ಟೈಮ್ ಆಗ್ತಿದೆ, ನಾವು ಬೇಗ ರೆಡಿಯಾಗಿ ಹೋಗ್ಬೇಕಲ್ವಾ? ಹೀಗೆ ವಾಣಿ ಅವಳ ಗಂಡನನ್ನು ನಿದ್ರೆಯಿಂದ ಎಬ್ಬಿಸಿದ್ಲು. ರಘು ಮತ್ತಿನಿಂದ ಎದ್ದು, ಅಯ್ಯೋ ಏನೇ ವಾಣಿ, ಅಷ್ಟು ಬೇಗ ನನ್ನ ಎಬ್ಬಿಸ್ಬಿಟ್ಟೆ, ಸ್ವಲ್ಪ ಹೊತ್ತು ನಿದ್ರೆ ಮಾಡ್ತೀನಿ ಕಣೆ. ರೀ, ಟೈಮ್ ನೋಡಿದ್ರಾ? ಮೂರು ಗಂಟೆ ಆಗ್ತಾ ಇದೆ, ನಾವು ಬೇಗ ಎದ್ದು ರೆಡಿಯಾಗ್ಬೇಕಲ್ವಾ? ಅಯ್ಯೋ, ನೀನ್ ಯಾಕೇನೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಾ ಇದ್ದೀಯಾ? ಮೂರು ಗಂಟೆ ಆಗಿದಷ್ಟೇ, ಇಷ್ಟು ಬೇಗ ಎಲ್ಲಿಗೇನೆ ಹೋಗೋದು? ಹೀಗೆ ವೇಣುವನ್ನು ಬಲವಂತವಾಗಿ ನಿದ್ರೆಯಿಂದ ಎಬ್ಬಿಸಿ ರೆಡಿಯಾಗಕ್ಕೆ ಹೇಳಿದ್ಲು. ಆನಂತರ ಇಬ್ಬರೂ ಸೇರಿ ಗಣಿಗೋಡು ಎನ್ನುವ ಗ್ರಾಮಕ್ಕೆ ಹೊರಟು ಹೋದ್ರು. ಅರೆ ರಘು, ವಾಣಿ, ಏನ್ರೇ ಹೇಳದೆ ಕೇಳದೆ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ದೀರಾ? ಹೊರಡುವ ಮುಂಚೆ ಒಂದ್ ಕಾಲ್ ಮಾಡಿದ್ರೆ ಚೆನ್ನಾಗಿತ್ತಲ್ವಾ? ಅಯ್ಯೋ ಅತ್ತೆ, ನಾನೇ ನಿಮ್ಗೆ ಹೇಳದ್ ಬೇಡ ಅಂತ ಹೇಳಿದ್ದು, ಸರ್ಪ್ರೈಸ್ ಕೊಡೋಣ ಅಂತ. ಬನ್ನಿ ಅತ್ತೆ, ಒಳಗೋಗಿ ಕೂತು ಮಾತಾಡೋಣ.
ಅತ್ತೆಯಾದ ರಾಧಮ್ಮ ದಿಢೀರಂತ ಬಂದಂತಹ ತನ್ನ ಸೊಸೆಗೆ ವಿಧ ವಿಧವಾದ ಅಡಿಗೆಯನ್ನು ಮಾಡಿಕೊಟ್ರು. ವಾಣಿ ಹೊಟ್ಟೆ ತುಂಬ ತಿಂದು, ಅತ್ತೆ ಊಟ ತುಂಬಾ ಚೆನ್ನಾಗಿದೆ, ನೀವು ಮಾಡಿಕೊಟ್ಟ ಬದ್ನೆಕಾಯಿ ಸಾರು ಹ್ಮ್ ತುಂಬಾ ರುಚಿಯಾಗಿತ್ತು. ಬದ್ನೆಕಾಯಿ ನಮ್ಮ ಅಂಗಳದಲ್ಲಿ ಬೆಳೆಸಿದಮ್ಮ, ಯಾವ ಮದ್ದು ಏನು ಹಾಕದೆ ಬೆಳೆಸಿರೋದು. ಓಹೋ, ಅದಕ್ಕೇನಾ ಅತ್ತೆ ಈ ವಯಸ್ಸಲ್ಲಿ ಕೂಡ ನೀವು ಇಷ್ಟೊಂದು ಎನರ್ಜೆಟಿಕ್ ಆಗಿರೋದು? ಇವತ್ ರಾತ್ರಿ ಬೇಗನೆ ನಿದ್ರೆ ಮಾಡಿ ನಾಳೆ ಬೆಳಿಗ್ಗೆ ಎದ್ದು ಊರ್ ಸುತ್ತಾಣತ್ತೆ. ಸರಿಯಮ್ಮ ಸೊಸೆ, ಹೋಗಿ ಮಲ್ಕೋ. ರಘು ಹೋಗಪ್ಪ, ನೀನು ಕೂಡ ಹೋಗಿ ಮಲ್ಕೋ. ಸರಿಯಮ್ಮ. ವಾಣಿ ಮತ್ತು ರಘು ರೂಮಿಗೆ ಹೋಗಿ ಮಲ್ಕೊಂಡ್ರು. ಸ್ವಲ್ಪ ಸಮಯದಲ್ಲೇ ಕರೆಂಟ್ ಹೋಯಿತು. ಫ್ಯಾನು ತಿರ್ಗೋದೆ ನಿಂತೋಗಿ ಸೆಕೆ ಇನ್ನಷ್ಟು ಜಾಸ್ತಿ ಆಯಿತು. ಅಯ್ಯೋ, ಏನ್ರಿ ಇದು ಇಷ್ಟೊಂದು ಸೆಕೆ ಆಗ್ತಾ ಇದೆ, ಈ ಕರೆಂಟ್ ಬರುತ್ತಾ ಇಲ್ವಾ? ಇದು city ಅಲ್ಲ ವಾಣಿ, ಹೋಗಿ ಹತ್ತು ನಿಮಿಷದಲ್ಲಿ ಬರ್ಲಿಕ್ಕೆ. ಹತ್ತು ನಿಮಿಷದಲ್ಲಿ ಬಂದ್ರೂ ಬರ್ಬೋದು ಅಥವಾ ನಾಳೆ ಕೂಡ ಬರ್ಬೋದು. ಏನೋ ಬೆಳಿಗ್ಗೆ ತನಕ ಕರೆಂಟ್ ಬರಲ್ವಾ? ಅಯ್ಯೋ, ಮೊದ್ಲೇ ಶೆಕೆ, ಅದ್ರಲ್ಲಿ ಈ ಸೊಳ್ಳೆ ಬೇರೆನಾ? ಏನ್ರಿ ಏನಾದ್ರೂ ಮಾಡ್ರಿ, ನನ್ನಿಂದ ಆಗಲ್ಲ. ಇವಾಗ ಏನು ಮಾಡಕ್ಕಾಗಲ್ಲ, ಈ ಗಾಳಿ ಬೀಸಣಿಗೆನೆ ತಗೊಂಡು ನೀನೇ ಬೀಸ್ಕೋ. ಹಾಗೆ ಹೇಳಿ ಗಾಳಿ ಬೀಸಣಿಗೆಯನ್ನು ವಾಣಿ ಕೈಯಲ್ಲಿ ಕೊಟ್ಟ. ವಾಣಿ ಏನೋ ದೋಚಲು ಸಾಧ್ಯವಾಗದೆ ಆ ಬೀಸಣಿಗೆಯಲ್ಲಿ ಗಾಳಿ ಬೀಸ್ತಾನೇ ಇದ್ಲು. ನಿಧಾನವಾಗಿ ರಘು ನಿದ್ರೆಗೆ ಜಾರಿದ. ವಾಣಿ ಕೂಡ ನಿಧಾನವಾಗಿ ನಿದ್ರೆ ಮಾಡ್ತಾ ಇದ್ಲು. ಆಗ ಗೋಡೆ ಮೇಲೆ ಹಲ್ಲಿ ಶಬ್ದ ಮಾಡುವುದನ್ನು ನೋಡಿ, ಅಯ್ಯೋ ಹಲ್ಲಿ ರೀ, ಹಲ್ಲಿ, ಏನ್ರಿ ಎದ್ದೇಳ್ರಿ. ವಾಣಿ ಹೆದರಿ ಹೋಗಿ ರಘುನ ಎಬ್ಬಿಸಲು ನೋಡಿದಾಗ ರಘು ಎದ್ದೇಳಲೇ ಇಲ್ಲ. ಆವಾಗ ವಾಣಿ ಆ ಹಲ್ಲಿ ಯಾವ ಕಡೆಯೋ ಹೋಗ್ತಾ ಇದೆಯೋ ಅದೇ ಕಡೆ ವಾಣಿ ನೋಡ್ತಾ ನೋಡ್ತಾ ತನ್ನ ಕಡೆ ಎಲ್ಲಿ ಬಂದ್ಬಿಡುತ್ತೆ ಅಂತ ಭಯದಿಂದ ಕೂತ್ಕೊಂಡೇ ಇದ್ಲು. ವಾಣಿ, ವಾಣಿ, ಇದೇನಿದು ಕೂತ್ಕೊಂಡೇ ನಿದ್ರೆ ಮಾಡ್ತಾ ಇದ್ದೀಯಾ? ಹೌದು, ಬೆಳಿಗ್ಗೆ ಎದ್ದ ತಕ್ಷಣ ಹೊರಗಡೆ ಅಂಗಳದಲ್ಲಿ ರಂಗೋಲಿ ಹಾಕ್ಬೇಕು, ಹೊರಗಡೆ ಹೋಗ್ಬೇಕು ಅಂತ ಇನ್ನೂ ನಿದ್ರೆ ಮಾಡ್ತಾ ಇದ್ದೀಯಾ? ಆ ರಾತ್ರಿಡೀ ಅಲ್ಲಿ ನನ್ನ ನಿದ್ರೆ ಮಾಡಕ್ಕೆ ಬಿಡ್ಲಿಲ್ಲ. ನಿಮ್ನ ಎಬ್ಸಿದ್ರೆ ನೀವು ಬಕ್ಕಾಸುರನಂಗೆ ಮಲಗಿ ನಿದ್ರೆ ಮಾಡ್ತಿದ್ದೀರಾ. ಸರಿ ಸರಿ, ಬೇಗ ಎದ್ದು ರೆಡಿಯಾಗು. ಅಮ್ಮ ರಾಣಿ, ನೀನು ಹಳ್ಳಿನೆಲ್ಲ ತಿರುಗಿ ನೋಡ್ಬೇಕು ಅಂತ ಹೇಳ್ದೆ ಅಂತೆ, ಬಾಮ್ಮ ಹೋಗಿ ಬರೋಣ. ಆ ಬರ್ತಾ ಇದ್ದೀನಿ ಅತ್ತೆ, ಹಾಗೆ ಅಂತ ಹೇಳಿ ತುಂಬಾ ಸಂತೋಷದಿಂದ ಅತ್ತೆಯ ಜೊತೆ ಸುತ್ತಾಡಲು ಹೋದ್ಲು. ಹೀಗೆ ದಾರಿಯಲ್ಲಿ ವಾಣಿ ತನ್ನ ಅತ್ತೆ ಜೊತೆ ಹೋಗ್ತಾ ಹೋಗ್ತಾ ತನ್ನ ಅತ್ತೆ ವಾಣಿ ತನ್ನ ಸೊಸೆ ಅಂತ ಎಲ್ರಿಗೂ ಪರಿಚಯವನ್ನು ಮಾಡಿಸಿದ್ರು. ಅವರು ಊರನ್ನು ದಾಟಿ ಹೊಲದ ಕಡೆ ಹೋದ್ರು.
ವಾವ್, ಎಷ್ಟು ಚೆನ್ನಾಗಿದೆ ಈ ಹೊಲ! ಹೇಗಿದ್ರೂ ಯಾವತ್ತಿದ್ರೂ ಸಿಟಿಗಿಂತ ಈ ಹಳ್ಳಿನೇ ತುಂಬಾ ಚಂದ. ನಮ್ಮ ಸಿಟಿಯಲ್ಲಿ ಎಲ್ಲೂ ನೋಡಿದ್ರೂ ದೊಡ್ಡ ದೊಡ್ಡ ಶಬ್ದಗಳು, ಆ ಪೊಲ್ಯೂಷನ್, ಅಯ್ಯೋ ಆ ಸೌಂಡು. ಇಲ್ಲಿ ನೋಡಿ, ಎಲ್ಲಿ ನೋಡಿದ್ರೂ ಹಚ್ಚ ಹಸಿರಿನಿಂದ ತುಂಬಿದ ಹೊಲ. ಹಾಗೆ ಹೇಳಿ ವಾಣಿ ಸುತ್ತಲೂ ನೋಡ್ತಾ ಇದ್ದಾಗ ಅವಳಿಗೆ ದೂರದಲ್ಲಿ ಸ್ವಲ್ಪ ಹುಲ್ಲನ್ನು ನೋಡಿದ್ಲು. ಆ ಹುಲ್ಲನ್ನು ನೋಡಿ, ಅರೆ ಅದು ತುಂಬಾ ಚೆನ್ನಾಗಿದೆ ಅತ್ತೆ, ಏನತ್ತೆ ಅದು? ಅದನ್ನು ಒಣಗಿದ ಹುಲ್ಲು ಅಂತ ಹೇಳ್ತಾರಮ್ಮ ಸೊಸೆ, ಅದ್ನ ಹಸುಗೆ ಹಾಕಿದ್ರೆ ಹಸು ತಿಂತಾ ಇರುತ್ತೆ. ಹೌದಾ ಅತ್ತೆ? ಹಾಗಾದ್ರೆ ಬನ್ನಿ ನಾವ್ ಅದ್ರ ಹತ್ರ ಹೋಗೋಣ. ಹೀಗೆ ವಾಣಿ ರಾಧಮ್ಮ ಅವರಿಬ್ಬರು ಕೂಡ ಹಾ ಹುಲ್ಲು ಇರುವ ಕಡೆಗೆ ಬಂದ್ರು. ಆ ಹುಲ್ಲಿನ ಮೇಲೆ ಇಬ್ಬರು ಮಕ್ಕಳು ಅತ್ತಿ ಆಟಾಡ್ತಿರುವುದನ್ನು ನೋಡಿ, ಅತ್ತೆ ನಾನ್ ಕೂಡ ಆ ಮಕ್ಕಳ ಹಾಗೆ ಹುಲ್ಲಿನ ಮೇಲೆ ಆಟಾಡ್ಬೇಕು. ಇಲ್ ನೋಡಮ್ಮ ಸೊಸೆ, ನೀನು ಸಿಟಿಯಲ್ಲಿ ಇದ್ದ ಹುಡುಗಿ, ಈ ಹುಲ್ಲಲ್ಲಿ ಆಟಾಡೋದು ನಿನಗೆ ಒಳ್ಳೇದಲ್ಲ. ಯಾಕತ್ತೆ ಆಗಲ್ಲ ಅಂತೀರಾ? ಅಲ್ಲಿ ನೋಡಿ ಮಕ್ಕಳೆಲ್ಲ ಇಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ, ಇಷ್ಟು ದೊಡ್ಡವಳು ನಾನು, ನನಗ್ ಮಾತ್ರ ಏನಾಗ್ಬಿಡುತ್ತೆ? ಹೀಗೆ ರಾಧಮ್ಮ ಎಷ್ಟು ಹೇಳಿದ್ರೂ ಕೂಡ ಅವರ ಮಾತನ್ನು ಕೇಳದೆ ವಾಣಿ ಕೂಡ ಮಕ್ಕಳ ಜೊತೆ ಸೇರಿ ಹುಲ್ಲಲ್ಲಿ ಆಟ ಆಡೋಣ ಅಂತ ಆಲೋಚನೆ ಮಾಡಿ ಆಡಲಾರಂಭಿಸಿದ್ಲು. ಸ್ವಲ್ಪ ಸಮಯದಲ್ಲೇ ವಾಣಿ ಮೈಯಲ್ಲಿ ಅಲ್ಲಲ್ಲಿ ಕಚ್ಚಲು ಆರಂಭಿಸಿತು. ಸ್ವಲ್ಪ ಸಮಯದಲ್ಲೇ ಕೆರೆದು ಕೆರೆದು ಅಲ್ಲಲ್ಲಿ ಕೆಂಪು ಕೆಂಪಾಗಿ ಗಾಯವಾಯಿತು. ವಾಣಿ ಮೈಯನ್ನು ಕೆರೆಯುತ್ತಾ, ಅಬ್ಬಾ ಏನಿದು ಮೈಯೆಲ್ಲ ಕೆರಿತಾ ಇದೆ, ಯಾಕತ್ತೆ ಇಷ್ಟೊಂದು ತುರಿಕೆ? ನನ್ನಿಂದ ಆಗ್ತಾ ಇಲ್ಲತ್ತೆ, ಇವಾಗ ಏನ್ ಮಾಡೋದು? ಇಲ್ ನೋಡಮ್ಮ ಸೊಸೆ, ನೀ ನನ್ ಮಾತ್ ಕೇಳ್ದಾ? ಆ ಒಣ ಹುಲ್ಲಲ್ಲಿ ಹೋಗಿ ಆಟ ಆಡಿದಿಕ್ಕೇನೆ ಮೈಯೆಲ್ಲ ತುರಿತಾ ಇರೋದು, ಮನೆಗೋಗಿ ಸ್ನಾನ ಮಾಡೋಣ ಬಾ. ಹಾಗೆ ಹೇಳಿ ರಾಧಮ್ಮ ವಾಣಿನ ಮನೆಗೆ ಕರ್ಕೊಂಡೋದ್ರು. ಅತ್ತೆ, ಮನೆ ತನಕ ಹೋಗುವ ತನಕ ನನಗೆ ಈ ಕಡ್ತನ ತಡ್ಕೊಳಕ್ಕಾಗಲ್ಲ, ಎಲ್ಲಾದ್ರೂ ಸ್ವಿಮ್ಮಿಂಗ್ ಪೂಲ್ ಏನಾದ್ರೂ ಇದ್ರೆ ನನ್ನ ಕರ್ಕೊಂಡೋಗಿ ಅತ್ತೆ, ಆರಾಮವಾಗಿ ಹೋಗಿ ಅದ್ರಲ್ಲಿ ಮುಳುಗ್ತೀನಿ. ಅಯ್ಯೋ ಸೊಸೆ, ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇರ್ಲಿಕ್ಕೆ ಇದೇನು city ಅಲ್ಲಮ್ಮ. ಅಯ್ಯೋ ಅತ್ತೆ, ನನ್ನಿಂದ ಆಗ್ತಾ ಇಲ್ಲ. ಹಾಗೆ ಹೇಳಿ ವಾಣಿ ಕಷ್ಟಪಡ್ತಾ ಇದ್ಲು. ಆಗ ರಾಧಮ್ಮನಿಗೆ ಒಂದು ಆಲೋಚನೆ ಬಂತು. ಅಮ್ಮ ಸೊಸೆ, ಈ ಗ್ರಾಮದಲ್ಲಿರುವ ಸ್ವಿಮ್ಮಿಂಗ್ ಪೂಲ್ನ ನಿನಗೆ ಪರಿಚಯ ಮಾಡಿಸ್ತೀನಿ ಬಾ. ಹಾಗೆ ಅಂತ ಹೇಳಿ ಆ ಊರಲ್ಲಿರುವ ನದಿಯ ಕಡೆಗೆ ತನ್ನ ಸೊಸೆಯನ್ನು ಕರ್ಕೊಂಡೋದ್ರು ರಾಧಮ್ಮ. ಇದೇ ಕಣಮ್ಮ ನಮ್ಮ ಗ್ರಾಮದ ಸ್ವಿಮ್ಮಿಂಗ್ ಪೂಲು, ಇದರಲ್ಲಿ ಹೋಗಿ ನೀನು ಸ್ನಾನ ಮಾಡಿ ಬಾ. ವಾವ್ ಅತ್ತೆ, ತುಂಬಾ ಚೆನ್ನಾಗಿದೆ ಅತ್ತೆ, ನೀವು ಇಲ್ಲೇ ಇರಿ, ನಾನೋಗಿ ಈಜ್ಕೊಂಡ್ ಬರ್ತೀನಿ.
ಹಾಗೆ ಹೇಳಿ ವಾಣಿ ನೀರಿಗೆ ಇಳಿದು ಈಜಲು ಆರಂಭಿಸಿದ್ಲು. ಅತ್ತೆ, ಇಲ್ಲಿ ತುಂಬಾ ಚೆನ್ನಾಗಿದೆ, ಎಷ್ಟು ದೂರ ಬೇಕಾದ್ರೂ ಇಲ್ಲಿ ಈಜ್ತಾ ಹೋಗ್ಬೋದು. ಅದೇ ಸಿಟಿಯಲ್ಲಾದ್ರೆ ಇಷ್ಟು ದೂರ ಅಷ್ಟು ದೂರ ಅಂತ ಮಾತ್ರ ಇರುತ್ತೆ. ಹಾಗೆ ಹೇಳಿ ಸಂತೋಷದಿಂದ ಸ್ವಿಮ್ ಮಾಡ್ತಾ ಇದ್ಲು. ಹೀಗೆ ಸ್ವಲ್ಪ ಹೊತ್ತಿನಲ್ಲಿ ಅಲ್ಲಿ ಹಸುಗಳು ಎಮ್ಮೆಗಳು ಸ್ನಾನ ಮಾಡ್ಲಿಕ್ಕೆ ಅಂತ ನದಿಗೆ ಬಂದವು. ಅದನ್ನು ನೋಡಿ ವಾಣಿ ನೀರಿನಿಂದ ಮೇಲೆ ಬಂದು, ಚಿಚಿ, ಏನತ್ತೆ ಹಸು ಎಮ್ಮೆ ಎಲ್ಲ ಸ್ನಾನ ಮಾಡಕ್ ಬರ್ತಾ ಇದೆ? ನಿನಗೆ ನಾನು ಹೇಳ್ದೆ ಅಲ್ವಮ್ಮ ಸೊಸೆ, ಇದು ಹಳ್ಳಿಯ ಸ್ವಿಮ್ಮಿಂಗ್ ಪೂಲ್ ಅಂತ. ಯಾರ್ ಬೇಕಾದ್ರೂ ಯಾವಾಗ ಬೇಕಾದ್ರೂ ಬಂದು ಸ್ವಿಮ್ ಮಾಡ್ಬೋದು. ಹಾಗೆ ಅಂತ ಹೇಳಿದಾಗ ವಾಣಿ ಚೀಚಿ ಅಂತ ಹೇಳುತ್ತಾ ಅಲ್ಲಿಂದ ಮನೆಗೆ ಬಂದು ನಡೆದ ವಿಚಾರವನ್ನು ತನ್ನ ಗಂಡನಿಗೆ ಕೂಡ ಹೇಳಿದ್ಲು. ಹಳ್ಳಿ ಅಂದ್ಮೇಲೆ ಹೀಗೇನೆ ಅಮ್ಮ ಇರೋದು. ಏನ್ರಿ, ಇನ್ನು ನಾನು ಒಂದು ನಿಮಿಷ ಕೂಡ ಇಲ್ಲಿರೋದಿಲ್ಲ. ರಾತ್ರಿ ಆದ್ರೆ ಹಲ್ಲಿ ಬರುತ್ತೆ, ಹಗಲಲ್ಲಿ ಈ ಪರಿಸ್ಥಿತಿ ನನ್ನಿಂದ ಆಗೋದಿಲ್ಲ ರೀ. ಬನ್ರಿ, ನಾವು ಸಿಟಿಗೆ ಹೋಗೋಣ. ಅಷ್ಟೇನಾ ವಾಣಿ, ನಿಜವಾದ ಹಳ್ಳಿನ ನಿನಗೆ ನಾನ್ ತೋರಿಸ್ತೀನಿ ಬಾ. ಹೀಗೆ ರಘು ತನ್ನ ಹೆಂಡತಿಯನ್ನು ಕರ್ಕೊಂಡೋಗಿ ಎತ್ತಿನ ಗಾಡಿಯಲ್ಲಿ ಸುತ್ತಾಡಿಸಿ ತನ್ನ ಹೆಂಡತಿಗೆ ಎಳನೀರನ್ನು ಕುಡಿಸುತ್ತಾ ನದಿಯ ತೀರಕ್ಕೆ ಹೋಗಿ ಮೀನು ಹಿಡಿಯುತ್ತಾ ವಾಣಿಗೆ ನಿಜವಾದ ಹಳ್ಳಿಯನ್ನು ತೋರಿಸ್ತಾ ಇದ್ದ. ಅದೆಲ್ಲವನ್ನು ನೋಡಿದ ವಾಣಿ ತುಂಬಾನೇ ಸಂತೋಷಪಟ್ಲು. ಕಾವೇರಿ ಬಟ್ಟೆಯನ್ನು ಒಗೆಯುತ್ತಾ ತುಂಬಾನೇ ಕಷ್ಟಪಡ್ತಾ ಇದ್ಲು. ಏನೇ ಬಟ್ಟೆ ಒಗಿತಾ ಒಗಿತಾ ಏನೋ ಬೈತಾ ಇದ್ದೀಯಾ? ಏನೇ ಆಯ್ತು ನಿಂಗೆ? ಯಾಕೆ ಹೀಗೆ ಮಾತಾಡ್ತಾ ಇದ್ದೀಯಾ? ಮತ್ತೆ ನಾನು ಇನ್ನೇನ್ ಮಾಡಕ್ಕಾಗೋದು? ಬಟ್ಟೆ ಒಗೆಯಕ್ಕೆ ನನ್ನಿಂದ ಆಗ್ತಾನೇ ಇಲ್ಲ. ನಿಮ್ ಮಗನ್ ಜೊತೆ ವಾಷಿಂಗ್ ಮಿಷಿನ್ ಕೇಳಿದ್ರೆ ತಗೊಂಡ್ ಬಂದ್ ಕೊಡೋದೇ ಇಲ್ಲ. ಮಕ್ಕಳನ್ನ ಓದಿಸ್ಬೇಕು, ಅದು ತರ್ಬೇಕು, ಇದು ತರ್ಬೇಕು, ಅಷ್ಟೊಂದು ಖರ್ಚಿದೆ, ಅದು ಇದು ಅಂತ ನನಗೆ ಒಂದು ವಾಷಿಂಗ್ ಮಿಷಿನ್ನ ತಂದ್ ಕೊಡೋದೇ ಇಲ್ಲ. ನಿಮ್ ಮಗ ನನ್ ಮಾತ್ ಕೇಳೋದೇ ಇಲ್ಲ. ಮನೆಯಲ್ಲಿ ನಾವು ಎಷ್ಟು ಜನ ಇದ್ದೀವಿ ಅತ್ತೆ, ಮಕ್ಳ ಬಟ್ಟೆ ಒಗಿಬೇಕು, ಯೂನಿಫಾರ್ಮ್ ಒಗಿಬೇಕು, ಅವರಿಗೆ ಬೆಳಿಗ್ಗೆ ಟಿಫಿನ್ ಕಟ್ಬೇಕು, ಇಷ್ಟೆಲ್ಲ ಕೆಲ್ಸ ಇರುವಾಗ ನನ್ನಿಂದ ಸಮಯಕ್ಕೆ ಸರಿಯಾಗಿ ಬಟ್ಟೆ ಹೇಗತ್ತೆ ಒಗೆಯಕ್ಕೆ ಸಾಧ್ಯ? ಹೌದು ಕಾವೇರಿ, ನೀನ್ ಮಾಡಿದ್ದು ತಪ್ಪೆ. ನಿನಗೇನಾದ್ರೂ ಬೇಕಂದ್ರೆ ನನ್ ಜೊತೆ ಹೇಳ್ಬೇಕಲ್ವಾ? ನಿನ್ ಗಂಡನಿಗೆ ಯಾಕೆ ಹೇಳ್ದೆ? ಅವನಿಗೆ ಒಂದ್ ರೂಪಾಯಿ ಖರ್ಚು ಮಾಡೋದು ಅಂದ್ರೆ ಅವನ ಪ್ರಾಣ ಹೋದ ಹಾಗೆ. ಮಕ್ಳಿಗೆ ಒಂದ್ ಚಾಕ್ಲೇಟೇ ತಂದ್ಕೊಡೋದಿಲ್ಲ, ಹಾಗೆ ಇರೋವನು ವಾಷಿಂಗ್ ಮಿಷಿನ್ನ ನಿನಗೆ ಹೇಗೆ ತಂದ್ಕೊಡ್ತಾನೆ? ನೀನು ನನಗೆ ಮಾತ್ರ ಈ ವಿಷಯವನ್ನು ಹೇಳಿದ್ರೆ ನಾನು ನಿಮ್ಮ ಮಾವನ್ ಜೊತೆ ಹೇಳಿ ಇಷ್ಟೊತ್ತಿಗೆ ತಂದ್ಕೊಡ್ತಿದ್ದೆ. ಸರಿ ಇರು, ನಾನು ನಿಮ್ಮ ಮಾವನ್ ಜೊತೆ ಹೇಳಿ ನಿನಗೆ ವಾಷಿಂಗ್ ಮಿಷಿನ್ನ ತೆಗೆದುಕೊಡ್ತೀನಿ. ಆದ್ರೆ ನನಗೆ ಇವಾಗ್ಲೇ ತುಂಬಾ ಭಯ ಆಗ್ತಿದೆ. ನಮಗೆ ವಯಸ್ಸಾದಾಗ ನಿನ್ ಗಂಡ ಅವನ ಜಿಪುಣತನದಿಂದ ನಮ್ನ ಹೇಗೆ ನೋಡ್ಕೋತಾನೆ ಅಂತ.
ಹೌದು ಅತ್ತೆ, ಮನೆಗೆ ತಂದು ಕೊಡುವ ವಸ್ತುಗಳನ್ನೆಲ್ಲ ಲೆಕ್ಕಾಚಾರ ಮಾಡ್ತಾ ಇದ್ದಾರೆ. ನನ್ನಿಂದ ಆಗ್ತಾ ಇಲ್ಲ ಅತ್ತೆ. ವಸ್ತುಗಳು ಖಾಲಿಯಾಗುವಾಗ ನೀವು ಮಾವ ಸ್ವಲ್ಪ ಸ್ವಲ್ಪ ತಂದು ಕೊಡೋದ್ರಿಂದ ಸರಿಯಾಗ್ತಿದೆ, ಇಲ್ಲದಿದ್ರೆ ಮನೆ ಪರಿಸ್ಥಿತಿ ಏನು? ಸರಿಯಮ್ಮ, ಮಕ್ಕಳು ಶಾಲೆಯಿಂದ ಬರುವ ಸಮಯ ಆಯಿತು, ಅವರಿಗೆ ತಿನ್ಲಿಕ್ಕೆ ಏನಾದ್ರೂ ಮಾಡ್ಕೊಡು. ಪಾಪ ಅಲ್ವಾ ಮಕ್ಕಳು. ನಿನ್ ಗಂಡ ಮಕ್ಕಳಿಗೆ ಏನೂ ತೆಗೆದುಕೊಡದೆ ಹಾಗೇನೆ ಕರ್ಕೊಂಬರ್ತಾನೆ. ನೀನಾದ್ರೂ ಅವ್ರಿಗೆ ಏನಾದ್ರೂ ತಿನ್ಲಿಕ್ಕೆ ಮಾಡಿಡು. ಸರಿಯತ್ತೆ, ಮಾಡ್ಕೊಡ್ತೀನಿ, ನಾನೇ ಮಾಡ್ಕೊಡ್ತೀನಿ. ಹಾಗೆ ಅಂತ ಕಾವೇರಿ ಮಕ್ಕಳಿಗೆ ಒಂದು ವಿಧವಾದ ಟಿಫಿನ್ ಅನ್ನು ಮಾಡಿಕೊಟ್ಲು. ಮಕ್ಕಳು ಟಿಫಿನ್ ಅನ್ನು ತಿಂದು ಸಂತೋಷವಾಗಿ ಆಡ್ತಾ ಇದ್ರು. ಸ್ವಲ್ಪ ಸಮಯದ ನಂತರ ಕಾವೇರಿಯ ದೊಡ್ಡ ಮಗ ಅಮ್ಮನ ಬಳಿ ಬಂದು, ಅಮ್ಮ, ನನ್ನ ಫ್ರೆಂಡು ಇವತ್ತು ಪಾಸ್ತಾ ತಗೊಂಬಂದ. ಆ ಪಾಸ್ತಾ ತುಂಬಾನೇ ರುಚಿಯಾಗಿತ್ತಮ್ಮ. ನೀವು ಕೂಡ ನಮಗೋಸ್ಕರ ಒಂದು ದಿನ ಆ ಪಾಸ್ತಾನ ಮಾಡಿಕೊಡಿ ಅಮ್ಮ, ತುಂಬಾ ಚೆನ್ನಾಗಿರುತ್ತೆ. ಅಯ್ಯೋ, ನನಗೆ ಆ ರೀತಿ ಅಡಿಗೆ ಎಲ್ಲ ಮಾಡ್ಲಿಕ್ಕೆ ಗೊತ್ತಿಲ್ಲ ಕಣೋ. ನಮ್ಮ ಕರ್ನಾಟಕದ ಅಡಿಗೆ ಮಾತ್ರ ನಂಗೆ ಗೊತ್ತಿರೋದು. ಇವಾಗೆಲ್ಲ ನೀನು ತಿನ್ಲಿಕ್ಕೆ ತುಂಬಾ ಅಭ್ಯಾಸ ಮಾಡ್ಕೊಂಡಿದ್ದೀಯಾ. ಹಾಗೆಲ್ಲ ಏನೂ ಇಲ್ಲಮ್ಮ, ನಾನು ತಿಂದೆ. ನಿಮ್ಗೆ ಮಾಡಕ್ ಗೊತ್ತಿದ್ರೆ ಮಾಡ್ಕೊಡಿ, ಇಲ್ಲಾಂದ್ರೆ ನಮ್ಮ ಮನೆಯಲ್ಲಿ ಫೋನ್ ಇದೆ ಅಲ್ವಾ, ಯೂಟ್ಯೂಬಲ್ಲಿ ನೋಡಿ, ಅದರಲ್ಲೇ ತುಂಬಾ ವೆರೈಟಿ ಬರುತ್ತೆ. ಅದನ್ನ ಹೇಗೆ ಮಾಡ್ಬೇಕು ಅಂತ ನೋಡಿ ನೀವು ಕೂಡ ನಮ್ಗೆ ವೆರೈಟಿ ವೆರೈಟಿ ಮಾಡ್ಕೊಡ್ಬೋದಲ್ವಾ? ಹಾಗೇನೆ ಮಾಡ್ಕೊಡಿ ಅಮ್ಮ, ಎಲ್ಲರೂ ಸಂತೋಷವಾಗಿ ತಿಂತಾರಲ್ವಾ? ಆಗ ಅಲ್ಲಿಗೆ ಕಾವೇರಿಯ ಅತ್ತೆಯಾದ ಅನ್ನಪೂರ್ಣಿಯಮ್ಮ ಅಲ್ಲಿಗೆ ಬಂದ್ರು. ಏನಮ್ಮ ಕಾವೇರಿ, ಅಮ್ಮ ಮಗ ಇಬ್ರು ಏನೋ ಒಂದ್ ಮಾತಾಡ್ತಾ ಇದ್ದೀರಾ? ಶಾಲೆಯಲ್ಲಿ ಏನಾದ್ರೂ ನಡಿಬಾರ್ದು ಏನಾದ್ರೂ ನಡೀತಾ? ಅಯ್ಯೋ ಅತ್ತೆ, ಹಾಗೆಲ್ಲ ಏನೂ ಇಲ್ಲ ಅತ್ತೆ. ಇವನ ಫ್ರೆಂಡು ಶಾಲೆಗೆ ಏನೋ ಪಾಸ್ತಾ ತಂದಿದ್ದಂತೆ. ಇವನು ಈ ನಡುವೆ ಎಲ್ಲ ರುಚಿ ನೋಡಿ ಪ್ರತಿದಿನ ಯಾವ ಮಕ್ಕಳು ಏನ್ ತಗೊಂಬರ್ತಾರೆ ಅಂತ ನೋಡಿ ನೋಡಿ ನನಗೂ ಮಾಡ್ಕೊಡಿ ಮಾಡ್ಕೊಡಿ ಅಂತ ಪ್ರಾಣ ತೆಗಿತಾನೆ. ಅದಕ್ಕೆ ಏನಮ್ಮ ಮಾಡೋದು? ಬೆಳೆಯ ಮಕ್ಕಳು ನೋಡೋದ್ನೇ ಎಲ್ಲ ಆಸೆಪಟ್ಟು ಕೇಳ್ತಾ ಇರ್ತಾರೆ. ಅವ್ರು ಕೇಳದ್ನ ನೀನು ಮಾಡ್ಕೊಟ್ರೆ ನಿನ್ಗೇನಾಗುತ್ತೆ ಹೇಳು? ನಿನ್ನಿಂದ ಮಾಡಕ್ಕಾಗದಿದ್ರೆ ನನ್ ಜೊತೆ ಹೇಳು, ನಾನು ಮಾವನ್ ಜೊತೆ ಹೇಳಿ ಅವರಿಗೆ ಹೊರಗಡೆಯಿಂದ ತಂದ್ಕೊಡ್ತೀನಿ. ಸಾಕು ನಿಲ್ಸಿ ಅತ್ತೆ, ಮೊಮ್ಮಕ್ಳಂದ್ರೆ ನಿಮ್ಗೆ ತುಂಬಾ ಪ್ರಾಣ. ಅವ್ನ್ ಕೇಳ್ತಾ ಇರೋದು ಏನು? ಅದೇ ಆ ಪಾಸ್ತಾ. ನನಗೆ ಪಾಸ್ತಾ ಮಾಡಕ್ಕೆ ಗೊತ್ತಿಲ್ಲ ಅಂದ್ರೆ ಇವನು ಯೂಟ್ಯೂಬ್ ನೋಡಿ ಮಾಡ್ಕೊಡು ಅಂತ ಹೇಳ್ತಾ ಇದ್ದಾನೆ. ಇವನೇನು ಅಷ್ಟು ದೊಡ್ಡವನಾಗ್ಬಿಟ್ನಾ, ಹೇಗೆ ಮಾಡ್ಬೇಕು ಅಂತೆಲ್ಲ ನನಗೆ ಹೇಳ್ಕೊಡ್ತಿದ್ದಾನೆ. ಆ ಸರಿ ಅಮ್ಮ, ನೀನೇ ಯೂಟ್ಯೂಬಲ್ಲಿ ನೋಡಿ ಅವನಿಗೆ ಮಾಡ್ಕೊಡು, ಹೇಗೆ ಮಾಡ್ಬೇಕು ಅಂತ ಅವನೇ ಹೇಳ್ತಿದ್ದಾನಲ್ವಾ? ಸರಿ ಅತ್ತೆ, ಇನ್ನು ಎರಡು ದಿನ ಇರ್ಲಿ. ಎರಡು ದಿನ ಆದ್ಮೇಲೆ ಮಾರ್ಕೆಟಿಗೆ ಹೋಗಿ ವಸ್ತುಗಳನ್ನೆಲ್ಲ ತಂದು ಆ ನಂತರ ಇವರಿಗೆ ಮಾಡ್ಕೊಡ್ತೀನಿ. ತುಂಬಾ thanks ಅಮ್ಮ. ಹೀಗೆ ಕಾವೇರಿ ಯೂಟ್ಯೂಬಲ್ಲಿ ನೋಡಿ ಪಾಸ್ತಾಗೆ ಬೇಕಾಗಿರುವ ವಸ್ತುಗಳನ್ನ ಮಾರ್ಕೆಟಿಂದ ತಂದು ಮಕ್ಕಳಿಗೆ ಮಾಡಿಕೊಟ್ಲು.
ಅಮ್ಮ, ಏನಮ್ಮ ಇದು ಇಷ್ಟೊಂದು ಗಟ್ಟಿಯಾಗಿದೆ? ಅದು ಮಾತ್ರ ಅಲ್ಲ, ಟೇಸ್ಟು ಸ್ವಲ್ಪ ಕೂಡ ಚೆನ್ನಾಗಿಲ್ಲ. ನಾನು ಮೊದ್ಲೇ ಹೇಳಿಲ್ವಾ ನನಗೆ ಈ ರೀತಿಯೆಲ್ಲ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂತ? ನೀನೇ ತಾನೇ ಯೂಟ್ಯೂಬಲ್ಲಿ ನೋಡಿ ಮಾಡಿಕೊಡು ಅಂತ ನನ್ನ ಪ್ರಾಣನ ತಿಂತಾ ಇದ್ದೆ. ಈ ಬಿಸಿಲು ಕಾಲದಲ್ಲಿ ಮಜ್ಜಿಗೆ ಅನ್ನಕ್ಕೆ ಮಾವಿನಕಾಯಿ ಉಪ್ಪಿನಕಾಯಿ ಇಟ್ಕೊಂಡು ತಿಂದ್ರೆ ಎಷ್ಟು ರುಚಿಯಾಗಿರುತ್ತೆ. ಆದ್ರೆ ನೀನೇ ಮಾಡ್ಕೊಡು ಮಾಡ್ಕೊಡು ಅಂತ ನನ್ನ ಪ್ರಾಣ ತೆಗ್ದಿದ್ದು. ನಾನ್ ಮಾಡುವ ಅಡಿಗೆ ಹೀಗೇನೇ ಇರುತ್ತೆ, ಹೊಸದಾಗಿ ಎಲ್ಲ ನನ್ನಿಂದ ಮಾಡ್ಕೊಡಕ್ಕಾಗೋದಿಲ್ಲ. ಅದೇನೇ ಮಕ್ಕಳನ್ನ ನೋಡಿ ಹಾಗೆ ಹೇಳ್ತಾ ಇದ್ದೀಯಾ? ನೀನು ಅಡಿಗೆನ ಚೆನ್ನಾಗಿ ತಾನೇ ಮಾಡ್ತೀಯಾ? ಸ್ವಲ್ಪ ಮನಸ್ಸಿಟ್ಟು ಶ್ರದ್ಧೆಯಿಂದ ಮಾಡಿದ್ರೆ ನಿನ್ನ ಅಡಿಗೆ ಚೆನ್ನಾಗಿರ್ತಿತ್ತು. ಅದ್ನ ಬಿಟ್ಟು ಹೀಗೆ ಅರ್ಜೆಂಟಲ್ಲಿ ಮಾಡಿದ್ರೆ ಹೀಗೇನೇ ಇರೋದು. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಕಾವೇರಿಯ ಮಗ ಬಂದ. ಏನು ಇವತ್ತು ಹೊಸದಾಗಿ ಏನೋ ಅಡಿಗೆ ಮಾಡಿರುವ ಹಾಗಿದೆ, ಎಲ್ಲನೂ ಮಕ್ಕಳಿಗೇನೆ ಕೊಡದ, ನನಗೇನೂ ಕೊಡೋದಿಲ್ವಾ? ಆ ತಿನ್ನಿ ತಿನ್ನಿ, ನೀವು ತಿಂತೀನಿ ಅಂದ್ರೆ ನಾನೇನು ಬೇಡ ಅಂತ ಹೇಳ್ತೀನಾ? ಬನ್ನಿ ಕೂತ್ಕೊಂಡು ತಿನ್ನಿ. ಕಾವೇರಿಯ ಗಂಡ ಸ್ವಲ್ಪ ತಿಂತ ಇದ್ದಂಗೆ, ಏನೇ ಇದು ಇಷ್ಟೊಂದು ಗಟ್ಟಿಯಾಗಿದೆ, ಇದ್ನ ಮನುಷ್ಯ ತಿಂತಾನ? ಬಾಯಲ್ಲಿ ಇಟ್ಟ ತಕ್ಷಣ ವಾಂತಿ ಬರುವ ಹಾಗಿದೆ. ಚೀಚಿ, ಇದ್ನೆಲ್ಲ ನನ್ನಿಂದ ತಿನ್ನಕ್ಕಾಗಲ್ಲ, ಎತ್ಕೊಂಡೋಗು. ನಿನಗೆ ಸ್ವಲ್ಪ ಕೂಡ ಜವಾಬ್ದಾರಿ ಇಲ್ವಾ? ಮಾಡೋ ವಸ್ತುನ ಶ್ರದ್ಧೆಯಿಂದ ಮಾಡ್ಬೇಕು, ಅವಾಗ ತಾನೇ ರುಚಿಯಾಗಿರುತ್ತೆ. ಇವಾಗ ನೋಡ್ದ ಎಲ್ಲ ವಸ್ತುಗಳು ಹೇಗೆ ವೇಸ್ಟ್ ಆಗಿ ಹೋಗಿ ಎಷ್ಟೊಂದು ಹಣ ಖರ್ಚಾಗಿರ್ಬೋದು. ಏನ್ರಿ ಏನೇನೋ ಮಾತಾಡ್ತಾ ಇದ್ದೀರಾ? ನಾನೇನೋ ಮನೇಲಿ ಸುಮ್ನೆ ಕೂತಿದ್ದೀನಾ? ಎಷ್ಟೊಂದು ಕಷ್ಟಪಡ್ತಿದ್ದೀನಿ, ನನ್ ಕಷ್ಟ ನಿಮ್ಗೆ ಅರ್ಥ ಆಗುತ್ತಾ? ಮನೇನ ಎಲ್ಲ ನಾನ್ ನೋಡ್ಕೋತೀನಿ, ಯಾರಿಗೆ ಯಾವ ಸಮಯದಲ್ಲಿ ಏನ್ ಬೇಕು ಅಂತ ಜವಾಬ್ದಾರಿಯಿಂದ ತಾನೇ ಎಲ್ರಿಗೂ ಮಾಡ್ಕೊಡ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದಾಗಿನಿಂದ ನಿದ್ರೆ ಮಾಡುವ ತನಕ ಈ ಮನೆಗೋಸ್ಕರ ಎಷ್ಟೊಂದು ಕೆಲಸ ಮಾಡ್ತಾ ಇದ್ದೀನಿ. ನಾನು ಮೊದ್ಲೇ ಹೇಳ್ದೆ ನಿಮ್ ಮಗನ್ ಜೊತೆ ನನಗೆ ಇದೆಲ್ಲ ಮಾಡಕ್ ಗೊತ್ತಿಲ್ಲ ಅಂತ. ಆದ್ರೆ ಅವ್ನ್ ನನ್ ಮಾತ್ ಕೇಳಿದ್ನಾ? ಮಾಡ್ಕೊಡು ಮಾಡ್ಕೊಡು ಅಂತ ಜೀವ ತಿಂದ. ನಾನು ಮಾಡ್ದೆ, ಆದ್ರೆ ಇವಾಗ ರುಚಿಯಾಗಿಲ್ಲ. ಆ ಹೌದೌದು, ಮನೆ ಕೆಲ್ಸನ ಮಾಡ್ತೀಯ ಮಾಡ್ತೀಯ, ಏನ್ ಮಾಡ್ತೀಯಾ? ಸ್ವಲ್ಪ ಅಡಿಗೆ ಮಾಡಿ ಕೊಡ್ತೀಯಾ, ಆಮೇಲೆ ಬಟ್ಟೆ ಒಗಿತೀಯಾ, ಇನ್ನೇನ್ ಮಾಡ್ತೀಯಾ? ಅಷ್ಟೇ ತಾನೇ ಮಾಡೋದ್ ನೀನು. ಮನೆಯಲ್ಲಿರುವ ಎಲ್ಲ ಕೆಲ್ಸನ ನೀನೊಬ್ಳೇ ಮಾಡುವ ರೀತಿ ಹೇಳ್ತಾ ಇದ್ದೀಯಾ, ಅಷ್ಟೊಂದು ಶೋ ತೋರಿಸ್ತಾ ಇದ್ದೀಯಾ. ಇನ್ನೊಂದ್ಸಲ ನೀನು ಅಡಿಗೆ ಮಾಡೋದಾದ್ರೆ ಒಂದ್ಸಲಕ್ಕೆ ಎರಡ್ ಸಲ ಆಲೋಚನೆ ಮಾಡಿ ಚೆನ್ನಾಗಿ ಕಲ್ತ್ಕೊಂಡು ಆಮೇಲೆ ಅಡಿಗೆ ಮಾಡು. ಲೇ ಸಾಕು, ಬಾಯಿ ಮುಚ್ಚೋ. ನಿನ್ನ ಜಿಪುಣತನದಿಂದ ನೀನು ಎಷ್ಟೆಲ್ಲ ಮಾಡ್ತೀಯ ಅಂತ ನಿನಗ್ ಗೊತ್ತಾ? ನನಗೆ ಗೊತ್ತು ಕಣೋ. ನನ್ ಸೊಸೆ ಬೆಳಿಗ್ಗೆ ಎದ್ದಾಗಿನಿಂದ ಎಷ್ಟು ಕೆಲ್ಸ ಮಾಡ್ತಾಳೆ ಅಂತ ನಿನಗ್ ಗೊತ್ತಾಗದೇ ಇರ್ಬೋದು, ಆದ್ರೆ ನನಗ್ ಗೊತ್ತೋ ಅವಳು ಅಷ್ಟೊಂದು ಕಷ್ಟಪಡ್ತಾ ಇದ್ದಾಳೆ. ಇವಳಾಗಿದ್ದಕ್ಕೆ ನಿನ್ ಜೊತೆ ಇದ್ದಾಳೆ, ಇನ್ನು ಬೇರೆ ಯಾರಾದ್ರೂ ಆಗಿದ್ರೆ ಇಷ್ಟೊತ್ತಿಗೆ ನಿನ್ನ ಬಿಟ್ಬಿಟ್ಟು ಹೋಗ್ತಾ ಇದ್ರು. ಇವಾಗ ತಾನೇ ಆಫೀಸಿಂದ ಬಂದೆ, ಹೋಗು ಒಳಗಡೆ ನಿನ್ನ ಸಣ್ಣ ಮಗ ಇದ್ದಾನೆ, ಅವನ್ ಜೊತೆ ಹೋಗಿ ಏನೋ ಹೋಮ್ವರ್ಕ್ ಮಾಡಿಲ್ಲಂತೆ, ಯಾಕೆ ಮಾಡಿಲ್ಲ ಅಂತ ಕೇಳು. ಮನೆ ಜವಾಬ್ದಾರಿ ನಿನಗೂ ಕೂಡ ಇರ್ಬೇಕಲ್ವಾ?
ತಾಯಿ ಹೀಗೆ ಗದರಿಸಿದ ಕಾರಣ ಅವನು ಮನೆಯೊಳಗೆ ಹೋದ. ಹೌದಮ್ಮ, ನಿನಗೆ ಯೂಟ್ಯೂಬ್ ನೋಡಿ ಮಾಡ್ದೆ, ಅದರಲ್ಲಿ ಹೀಗೆ ಮಾಡೋದು ಅಂತೇಳಿ ಹಾಗೇನೆ ಮಾಡ್ಬಿಟ್ಟಾ? ನೀನು ಸ್ವಲ್ಪ ಬದಲಾಯಿಸಿ ಮಾಡ್ಬೇಕಾಗುತ್ತೆ. ಅದ್ನ ಹೇಗೆ ಮಾಡೋದು ಅಂತ ಗೊತ್ತಾಗಿಲ್ವಾ? ಅದ್ನ ಹೇಗೆ ಮಾಡಿದ್ರೆ ಒಂದಕ್ಕೊಂದು ಅಂಟದೆ ಹೇಗಿರುತ್ತೆ ಅಂತ ಸರಿಯಾಗಿ ನೋಡಿ ಮಾಡಿದ್ರೆ ಸರಿಯಾಗ್ತಾ ಇತ್ತು. ಯೂಟ್ಯೂಬಲ್ಲಿ ಹೇಳಿದ್ರು ತಾನೆ, ನೀನು ಕೂಡ ಸ್ವಲ್ಪ ಆಲೋಚನೆ ಮಾಡಿ ಮಾಡ್ಬೇಕಾಗಿತ್ತು. ಸರಿ ಅತ್ತೆ, ನಮ್ಮ ಮನೆಯವರಿಗೆ ಆಗುವ ರೀತಿ, ಇಷ್ಟ ಆಗುವ ರೀತಿ ಮಾಡ್ಕೊಡ್ತೀನಿ. ಆವಾಗ ನಿಮ್ಮ ಮಗ, ಚಿಕ್ಕ ಮಗ ಎಲ್ಲ ತಿನ್ಬೋದು. ಸರಿ ಅತ್ತೆ, ಇನ್ನು ಎರಡು ದಿನ ಕಳೆದು ಆಮೇಲೆ ಮಾಡ್ತೀನಿ. ಇವಾಗ ಮಾಡಿ ಚೆನ್ನಾಗಿ ಆಗಿಲ್ಲ ಅಲ್ವಾ? ಉಳಿದ ವಸ್ತುಗಳನ್ನು ಫ್ರಿಜ್ಜಲ್ಲಿ ತೆಗೆದಿಟ್ಟಿರ್ತೀನಿ, ಮಾಡುವಾಗ ಅದನ್ನು ಕೂಡ ಹಾಕಿ ಮಾಡ್ತೀನಿ. ಹಾಗೆ ಹೇಳಿ ಕಾವೇರಿ ಅಲ್ಲಿಂದ ಹೊರಟೋದ್ಲು. ಮರುದಿನ ಬೆಳಿಗ್ಗೆ ತನ್ನ ಗಂಡನಿಗೆ ಕಾಫಿಯನ್ನು ಹಾಕಿ ತಗೊಂಡೋಗಿ ತನ್ನ ಗಂಡನಿಗೆ ಕೊಟ್ಲು. ಏನ್ರಿ ಏನ್ರಿ ತಗೊಳ್ಳಿ, ಆಫೀಸಿಗೆ ಟೈಮ್ ಆಯ್ತು, ಈ ಕಾಫಿ ಕುಡಿದು ಎದ್ದೊಳ್ರಿ. ಹೌದು, ಏನಿವತ್ತು ಯಾವತ್ತೂ ಇಷ್ಟೊತ್ತು ನೀವು ನಿದ್ರೆ ಮಾಡದೇ ಇಲ್ವಲ್ಲ? ನಮ್ಮ ಮಗ ಕೇಳ್ದ ಅಂತ ಅವನಿಗೋಸ್ಕರ ಹೊಸ ಅಡಿಗೆನ ಮಾಡಿ ಕೊಟ್ಟೆ ಅಲ್ವಾನೇ ನೀನು? ನಾನ್ ಕೂಡ ಅಡಿಗೆನ ತಿಂದೆ ಅಲ್ವಾ? ರಾತ್ರಿಡೀ ಹೊಟ್ಟೆ ನೋವು, ರಾತ್ರಿಡೀ ನಾನು ನಿದ್ರೆನೇ ಮಾಡ್ಲೇ ಇಲ್ಲ. ಅಲ್ಲರಿ, ಚೆನ್ನಾಗಿಲ್ಲ ಅಂದ್ಮೇಲೆ ಯಾಕೆ ರೀ ನೀವು ಅಷ್ಟೊಂದು ತಿನ್ಬೇಕು? ಪ್ಲೇಟಲ್ಲಿ ಹಾಕಿದ ತಕ್ಷಣ ಅಯ್ಯೋ ವೇಸ್ಟ್ ಆಗುತ್ತೆ ಅಂತ ಎಲ್ಲನೂ ತಿಂದ್ರಿ, ಇವಾಗ ಅನ್ಭವಿಸಿ. ನಿಮಗೆ ನನ್ನ ಏನಾದ್ರೂ ಹೇಳದಿದ್ರೆ ನಿದ್ರೆ ಬರೋದಿಲ್ಲ ಅಂತ ನನಗ್ ಗೊತ್ತು. ಸರಿ ಸರಿ, ಇವಾಗ ಟೈಮ್ ಆಗ್ತಿದೆ, ಹೋಗಿ ಫ್ರೆಶ್ ಅಪ್ ಆಗಿ ಬೇಗ ರೆಡಿಯಾಗಿ ಆಫೀಸ್ಗೆ ಹೋಗಿ. ಹಾಗೆ ಹೇಳಿ ಕಾವೇರಿ ಅಡುಗೆ ಮನೆಯೊಳಗೆ ಹೋಗಿ ಅಡುಗೆಯನ್ನು ಮಾಡಲು ಆರಂಭಿಸಿದ್ಲು. ಹೀಗೆ ಅವರವರು ಅವರವರು ಕೆಲಸ ನೋಡ್ಕೊಂಡು ಹೋದ್ಮೇಲೆ ಕಾವೇರಿ ಮನೆಯಲ್ಲಿ ಕೂತು ಆಲೋಚನೆ ಮಾಡ್ತಾ ಇದ್ಲು. ಹೇಗೆ ಪಾಸ್ತಾ ಮಾಡೋದು ಅಂತ ಆಲೋಚನೆ ಮಾಡ್ತಾ ಇದ್ಲು. ಹೀಗೆ ಸ್ವಲ್ಪ ಸಮಯದ ನಂತರ ಏನಾದ್ರೂ ಸ್ಪೆಷಲ್ ಆದ ಒಂದು ಬಿರಿಯಾನಿ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ಲು. ಎಲ್ಲರೂ ವೆಜಿಟೇಬಲ್ಸ್ ಎಲ್ಲ ಹಾಕಿ ಬಿರಿಯಾನಿನ ಮಾಡ್ತಾರೆ, ನಾನು ಕೂಡ ವೆಜಿಟೇಬಲ್ ಹಾಕಿ ಪಾಸ್ತಾನ ಮಾಡ್ತೀನಿ. ಮನೆಯಲ್ಲಿ ವೆಜಿಟೇಬಲ್ ಅಂದ್ರೆ ಮಕ್ಕಳು ತಿನ್ನದೇ ಇಲ್ಲ. ಸರಿ, ಇವತ್ತು ಸ್ಪೆಷಲ್ ಆಗಿ ಮಾಡಿದ್ರೆ ಹಾಗೆ ಅಂತ ಆಲೋಚನೆ ಮಾಡಿ ತನ್ನ ಗಂಡ ಮಕ್ಕಳು ಬರುವಷ್ಟರಲ್ಲಿ ವೆಜಿಟೇಬಲ್ಸ್ ಎಲ್ಲ ಹಾಕಿ ಪಾಸ್ತಾನ ಮಾಡಿ ಇಟ್ಟಿದ್ಲು. ಅಮ್ಮ, ಇಷ್ಟೊಂದು ಸೂಪರ್ ಆಗಿ ವೆರೈಟಿಯಾಗಿ ತುಂಬಾ ಚೆನ್ನಾಗಿ ಮಾಡಿದ್ದೀರಮ್ಮ. ನಾನು ಸ್ಕೂಲಲ್ಲಿ ತಿಂದ ಪಾಸ್ತಾಕ್ಕಿಂತ ಈ ಪಾಸ್ತಾ ತುಂಬಾ ಸೂಪರ್ ಆಗಿದೆ. ಇದನ್ನ ಮಾಡ್ಲಿಕ್ಕೆ ನಿಮ್ಗೆ ಹೇಗೆ ಗೊತ್ತಾಯ್ತಮ್ಮ? ಮೊನ್ನೆ ಎಲ್ಲ ನಿನ್ಗೆ ಬುದ್ಧಿ ಎಲ್ಲೇ ಹೋಗಿತ್ತು? ಹೀಗೆ ಚೆನ್ನಾಗಿ ಮಾಡಿಕೊಟ್ಟಿದ್ರೆ ನನಗೂ ಕೂಡ ಹೊಟ್ಟೆ ನೋವು ಬರ್ತಾ ಇರ್ಲಿಲ್ಲ ಅಲ್ವಾ? ಮನೆಯಲ್ಲಿ ಇರುವವರೆಲ್ಲ ತಿಂತಾ ಇದ್ರು, ಹಣ ಕೂಡ ಸ್ವಲ್ಪ ವೇಸ್ಟ್ ಆಗದೆ ಇದ್ದಿರ್ಬೋದು.
ಅದಕ್ಕೆ ಏನ್ರಿ ಮಾಡಲು ಸಾಧ್ಯ? ನಿಮ್ಮಂತೆ ನನಗೆ ಬುದ್ಧಿ ಇಲ್ವಲ್ಲ. ಅವಾಗವಾಗ ನನಗೆ ಸ್ವಲ್ಪ ಬುದ್ಧಿ ಬರುತ್ತೆ, ಆವಾಗ ತಾನೇ ಈ ರೀತಿ ರುಚಿಕರವಾದ ಅಡಿಗೆ ಮಾಡ್ಲಿಕ್ಕೆ ಸಾಧ್ಯ. ಹೌದು, ವೆಜಿಟೇಬಲ್ ಹಾಕಿ ನಾವು ಪಾಸ್ತಾ ಮಾಡಿ ವ್ಯಾಪಾರ ಮಾಡಿದ್ರೆ ಹೇಗಿರುತ್ತೆ? ಆ ಚೆನ್ನಾಗಿರುತ್ತೆ ಕಣೋ. ನಿನ್ಗೆ ಈ ರೀತಿ ಆಲೋಚನೆ ಎಲ್ಲಿಂದ ಬಂತೋ? ಮನೆಯಲ್ಲೇ ಅವಳಿಗೆ ಮಾಡ್ಲಿಕ್ಕೆ ಅಷ್ಟೊಂದು ಕೆಲ್ಸ ಇದೆ ಪಾಪ. ಹಾಗಿರುವಾಗ ಇವನಿಗೆ ಹೊರಗಡೆ ವ್ಯಾಪಾರ ಮಾಡ್ಬೇಕಂತೆ. ಹೀಗೆ ಎಲ್ಲರೂ ನಗುತ್ತಾ ಸಂತೋಷವಾಗಿ ಪಾಸ್ತಾವನ್ನು ತಿನ್ನುತ್ತಾ ಸಂತೋಷವಾಗಿ ಇದ್ರು.